ಉತ್ತರ ಪ್ರದೇಶದ ಲಕ್ನೋನಲ್ಲಿ ಮುನ್ನೂರು ಕೋಟಿ ವೆಚ್ಚದ ಡಿಫೆನ್ಸ್ ಕಾರಿಡಾರನ್ನು ಇವತ್ತು ರಾಜನಾಥ್ ಸಿಂಗ್ ಅವರು ವರ್ಚುವಲಿ ಇನಾಗ್ರೇಟ್ ಮಾಡಿದರು. ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧದ ಸಂದರ್ಭದಲ್ಲಿ ಸೀಸ್ ಫೈರ್ ಏನಿದೆ, ಈ ಸಂದರ್ಭದಲ್ಲಿ ಇಂಥ ಒಂದು ದೊಡ್ಡ ಬೆಳವಣಿಗೆ ಅದು ಡಿಫೆನ್ಸ್ ಸೆಕ್ಟರಲ್ಲಿ ಆಗಿರುವಂಥದ್ದು ತುಂಬ ಕುತೂಹಲವನ್ನು ಮೂಡಿಸಿದೆ. ವೀಕ್ಷಕರೇ, ನಾವು ನೆನಪಿಡಬೇಕು, ಯಾವುದೇ ಒಂದು ದೇಶದ ಡಿಫೆನ್ಸ್ ಸೆಕ್ಟರ್ ಏನಿದೆ ಅದು ಯಾವ ಮಟ್ಟಿಗೆ ಬೆಳೀತಾ ಇದೆ ಅಂತಕ್ಕಂಥದ್ದು ಒಳಗಿರುವಂತಹ ಜನತೆ ಎಷ್ಟು ಸೆಕ್ಯೂರ್ಡ್ ಆಗಿರ್ತಾರೆ ಮುಂದಿನ ತಲೆಮಾರಿನವರೆಗೂ ಅಂತಕ್ಕಂಥದ್ದನ್ನು ಡಿಸೈಡ್ ಮಾಡುತ್ತೆ. ಎಷ್ಟೇ ಒಂದು ಅಟ್ಯಾಕನ್ನು ಪಾಕಿಸ್ತಾನ ಮಾಡಿದರೂ ಅದರಿಂದ ಮೈನರ್ ಡ್ಯಾಮೇಜ್ ಭಾರತಕ್ಕೆ ಆಯಿತು ಹೊರತು ಯಾವುದೇ ಮೇಜರ್ ಕ್ಯಾಶುಯಾಲಿಟೀಸ್ ಆಗಲಿಲ್ಲ. ಯಾಕೆ ಅಂದರೆ ಭಾರತದ ಡಿಫೆನ್ಸ್ ಸಿಸ್ಟಮ್ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸಿತ್ತು. ಆ ಡಿಫೆನ್ಸ್ ಸಿಸ್ಟಮ್ಗೆ ಬೂಸ್ಟ್ ಕೊಡುವ ಹಂತದಲ್ಲಿ ಈಗ ಮತ್ತೊಂದು ಬೆಳವಣಿಗೆ ಆಗಿದೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗಡೆ ಮಾಡುವಂಥ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರಬೇಕು, ಭಾರತ ಪಾಕಿಸ್ತಾನದ ಮೇಲೆ ಎಸ್ಕಲೇಷನ್ ಲ್ಯಾಡರನ್ನು ಜಾಸ್ತಿ ಆಗ್ತಾ ಆಗ್ತಾ ಅವರಿಗೆ ಭಯ ಆಗಿದ್ದು, ಖಾಲಿ ನಾರ್ಮಲ್ ಮಿಸೈಲ್ಸಲ್ಲೇ ಇವರು ನಮ್ಮ ಕರಾಚಿ, ರಾವಲ್ಪಿಂಡಿ ಎಲ್ಲ ಮುಟ್ತಾ ಇದ್ದಾರೆ ಅಂದರೆ, ಇನ್ನು ಬ್ರಹ್ಮೋಸ್ನಂತಹ ಸೂಪರ್ಸಾನಿಕ್ ಮಿಸೈಲ್ಸ್ಗಳನ್ನು ಯೂಸ್ ಮಾಡಿದರೆ, ಸೂಪರ್ಸಾನಿಕ್ ಕ್ರೂಸರ್ ಮಿಸೈಲ್ಸ್ಗಳನ್ನು ಯೂಸ್ ಮಾಡಿದರೆ, ಇವರು ನಮ್ಮ ಕಣ್ಣಿಗೆ ಕಾಣದ ಹಾಗೆ ನಮ್ಮ ಒಳಗಡೆ ಎಷ್ಟು ಸ್ಫೋಟಕವನ್ನು ತಂದು ಬಿಸಾಡಬಹುದು ಅಂತಕ್ಕಂಥದ್ದು ಅವರಿಗೆ ಭಯ ಆಗಿತ್ತು. ನಿಮಗೆಲ್ಲ ನೆನಪಿರ್ಬೋದು, ಸಿರ್ಸಾದ ಹರಿಯಾಣ ಹರಿಯಾಣದ ಸಿರ್ಸಾದಲ್ಲಿ ಒಂದು ಒಮ್ಮೆ ಈ ಬ್ರಹ್ಮೋಸ್ ಫೈರ್ ಆಗಿದ್ದು ಪಾಕಿಸ್ತಾನದ ಬಾರ್ಡರ್ ದಾಟಿ ನೂರಿಪ್ಪತ್ತು ಕಿಲೋಮೀಟರ್ ಜನ ವಸತಿ ಇಲ್ಲದೇ ಇರುವಂಥ ಪ್ರದೇಶಕ್ಕೆ ಹೋಗಿ ಬಿದ್ದಿತ್ತು. ಅದನ್ನು ನೆನಪಿಸ್ಕೊಂಡು ಪಾಕಿಸ್ತಾನ ಮೂರ್ನಾಲ್ಕು ದಿವಸಗಳಿಂದ ಏನಾದರೂ ಎಸ್ಕಲೇಷನ್ ಜಾಸ್ತಿ ಆಗಿ ಭಾರತ ಬ್ರಹ್ಮೋಸ್ನ ಯೂಸ್ ಮಾಡಿದರೆ ನಮ್ಮ ಪೋರ್ಟ್ ಏನಾಗ್ಬೋದು, ನಮ್ಮ ಸಿಟಿ ಏನಾಗ್ಬೋದು, ನಮ್ಮ ಎಕಾನಮಿ ಏನಾಗ್ಬೋದು ಅಂತಕ್ಕಂಥ ಭಯದಲ್ಲಿತ್ತು. ವೀಕ್ಷಕರೇ, ಬ್ರಹ್ಮೋಸ್ನ ಕುರಿತಾಗಿ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಬ್ರಹ್ಮೋಸ್ ಅಂತಕ್ಕಂಥದ್ದು ಸೂಪರ್ಸಾನಿಕ್ ಕ್ರೂಸರ್ ಮಿಸೈಲ್ಸ್. ಬೇರೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಏನಿದೆ ಅದು ಆಕಾಶದಲ್ಲಿ ಸುಮಾರಷ್ಟು ಹೈಟಿಂದ ಬರೋದ್ರಿಂದ ಅದೊಂದು ಡಿಫೆನ್ಸ್ ಸಿಸ್ಟಮಿಗೆ ಕಣ್ಣಿಗೆ ಕಾಣುವ ಒಂದು ಆತಂಕ ಇರುತ್ತೆ. ಆದರೆ ಸೂಪರ್ಸಾನಿಕ್ ಕ್ರೂಸರ್ ಮಿಸೈಲ್ಸ್ ಏನಿದೆ ಇದು ಆಕಾಶದಲ್ಲಿ ಕೆಲವು ಮೀಟರ್ನಷ್ಟು ಎತ್ತರದಿಂದ ಹಾರೋದ್ರಿಂದ, ಕ್ರೂಸ್ ಮಾಡ್ಕೊಂಡು ಹೋಗೋದ್ರಿಂದ ಡಿಫೆನ್ಸ್ ಸಿಸ್ಟಮ್ಗೆ ಅಷ್ಟು ಕಣ್ಣಿಗೆ ಕಾಣದೆ ಒಂದು ಎಡ್ಜನ್ನು ಹೊಂದಿರುತ್ತೆ ಇದು ಡಿಫೆನ್ಸ್ ಸಿಸ್ಟಮ್ಗಳ ವಿರುದ್ಧ. ಪಾಕಿಸ್ತಾನದ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಚೈನಾ ಕೊಟ್ಟಿರುವಂಥದ್ದು ಹೆಚ್ ಕ್ಯೂ ನೈಂಟಿ, ಅದನ್ನು ಈಗಾಗಲೇ ನಾವು ಮೊಬೈಲ್ ಸಿಸ್ಟಮ್, ಅದರದ್ದು ಮೊಬೈಲ್ ಸಿಸ್ಟಮ್ ಅಂದರೆ ಬ್ಯಾಟ್ರಿ ಆಗಿರ್ಬೋದು, location locking, G P S system ಎಲ್ಲ ಇರುವಂಥ ಮೊಬೈಲ್ ಸಿಸ್ಟಮನ್ನೇ ಹಾನಿ ಮಾಡಿ ಬಂದಿದ್ದೇವೆ. ಆದರೆ ಒಂದು ಡಿಫೆನ್ಸ್ ಸಿಸ್ಟಮ್ಗಳ ಕಣ್ಣಿಗೆ ಕಾಣದ ಹಾಗೆ ಕ್ರೂಸ್ ಮಾಡಿಕೊಂಡು ಎನಿಮಿ ದೇಶ ಏನಿರುತ್ತೆ ಅದಕ್ಕೆ ಹೋಗುವಂತಹ ಒಂದು ಮುನ್ನೂರು ಕಿಲೋಮೀಟರ್ ರೇಂಜನ್ನು ಹೊಂದಿರುವಂತಹ ಕ್ಷಿಪಣಿ ಬ್ರಹ್ಮೋಸ್ ಆಗಿತ್ತು. ಆದರೆ ಈ ಬ್ರಹ್ಮೋಸ್ನ ತೂಕ ಬಂದ್ಬಿಟ್ಟು ಎರಡು ಸಾವಿರದ ಒಂಬೈನೂರು ಹತ್ರ ಹತ್ರ ತೂಕ ಇತ್ತು. ಈ ಒಂದು ತೂಕವನ್ನು ಕೂಡ ಮುಂದಿನ ಅಪ್ಡೇಟ್ನಲ್ಲಿ ಕಮ್ಮಿ ಮಾಡಲಿಕ್ಕಿದ್ದಾರೆ. ಅಂದರೆ ಸಾವಿರದ ಇನ್ನೂರ ತೊಂಬತ್ತು ಕೆ ಜಿಗೆ ಅದನ್ನು ತರಬೇಕು, ಅಂದರೆ ನೆಕ್ಸ್ಟ್ ಜನ್ರೇಷನ್ ಬ್ರಹ್ಮೋಸನ್ನು ರೆಡಿ ಮಾಡಬೇಕು ಅಂತಕ್ಕಂಥದ್ದು ಭಾರತದ ಮತ್ತು ರಷ್ಯಾದ ಒಂದು ಇನ್ವೆನ್ಷನ್ ಆಗಿದೆ. ವೀಕ್ಷಕರೇ, ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಬ್ರಹ್ಮೋಸ್ ಅಂತಕ್ಕಂಥದ್ದು it's A joint venture. ಅಂದರೆ ಭಾರತದ ಡಿ ಆರ್ ಡಿ ಒ ಅಂದರೆ ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಮತ್ತು ಎನ್ ಪಿ ಒ ರಷ್ಯಾದು, ಇವೆರಡು ಗೌರ್ಮೆಂಟ್ ಸಂಸ್ಥೆಗಳಾಗಿದ್ದು ಈ ಎರಡು ಜಂಟಿ ನಿರ್ದೇಶನದಲ್ಲಿ ನಡೆಸ್ತಾ ಇರುವಂತಹದ್ದು ಬ್ರಹ್ಮೋಸ್. ಇದರ ಟೆಸ್ಟಿಂಗ್ ಸುಮಾರು ಡಿಕೇಡ್ಸ್ಗಳಿಂದ ನಡೀತಾ ಇದೆ. ಆದರೆ ಈ ಬ್ರಹ್ಮೋಸ್ನ ಕಂಡ್ರೆ ಪಾಕಿಸ್ತಾನಕ್ಕೆ ಅಷ್ಟು ಭಯ ಯಾಕೆ ಅಂದರೆ it has proven skill set ಮತ್ತು ಭಾರತದ ಒಂದು ಎಕ್ಸ್ಪೋರ್ಟ್ ಏನಿದೆ, ರಫ್ತು ಏನಿದೆ, ಡಿಫೆನ್ಸ್ ಸೆಕ್ಟರ್ನ ರಫ್ತು ಏನಿದೆ, ಅದು ಬ್ರಹ್ಮೋಸ್ ನಮ್ಮ ತೆಕ್ಕೆಗೆ ಬಂದ ನಂತರ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಈಗ ಗುಜರಾತ್ ಮತ್ತು ಯು ಪಿ ಮತ್ತು ಈ ನಿಟ್ಟಿನ ರಾಜ್ಯಗಳು ಬೆಳೀತಾ ಇರುವ ಕಾರಣದಿಂದಾಗಿ ಹೆಚ್ಚು ಅಟ್ರಾಕ್ಷನ್ ಅದರಲ್ಲಿನ ಡೆವಲಪ್ ಮಾಡಲಿಕ್ಕೆ ಒಂದು ಗ್ಲೋಬಲ್ ಇನ್ವೆಸ್ಟರ್ ಸಮಿಟನ್ನು ಮಾಡಿದರು ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ. ಅಲ್ಲಿ ಅನೌನ್ಸ್ ಮಾಡಿದ್ರು will develop and defence corridor ಅಂತ. ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯು ಪಿ ಸರ್ಕಾರ ಅದಕ್ಕೆ ಎಂಬತ್ತು ಎಕರೆಗಳಷ್ಟು ಲ್ಯಾಂಡನ್ನು ಲಕ್ನೋದಲ್ಲಿ ಫ್ರೀಯಾಗಿ ಕೊಡುತ್ತೆ. ಈ ಒಂದು ಎಂಬತ್ತು ಎಕರೆ ಲ್ಯಾಂಡ್ನಲ್ಲಿ ಸತತ ಮೂರು ವರ್ಷಗಳ ಕನ್ಸ್ಟ್ರಕ್ಷನ್ ಆದ ನಂತರ ಈಗ ಒಂದು ಈ ಕಣ್ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ಬೋದು, ಅಥವಾ ಒಂದು ಒಂದು ಹೊಸ ರೀತಿಯ ಕ್ಷಿಪಣಿಗಳನ್ನು ರೆಡಿ ಮಾಡುವಂತಹ ಒಂದು ಹೊಸ ಒಂದು ಸಿಸ್ಟಮನ್ನು ಮುನ್ನೂರು ಕೋಟಿ ವೆಚ್ಚದಲ್ಲಿ ಭಾರತ ರೆಡಿ ಮಾಡಿದೆ. ಈ ಬ್ರಹ್ಮೋಸ್ನಲ್ಲಿ ಶೇರ್ ಹೋಲ್ಡಿಂಗನ್ನು ನೋಡಿದರೆ Bharat fifty point five percent holding of this ಕಂಪನಿಯನ್ನು ಹೊಂದಿದೆ. ಅದೇ ರೀತಿಯಲ್ಲಿ ರಷ್ಯಾ ಕೂಡ ನಲವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಇದರಲ್ಲಿ ಹೊಂದಿದೆ. ಅಂದರೆ ಎನ್ ಪಿ ಒ ಅವರು forty nine point five percent ಸ್ಟೇಕನ್ನು ಹೊಂದಿದ್ದಾರೆ. ಭಾರತದ D R D O BrahMos ಕಂಪನಿಯಲ್ಲಿ fifty point five percent of the ಸ್ಟೇಕನ್ನು ಹೊಂದಿದೆ. ಅಂದರೆ ಭಾರತ ಪಾಯಿಂಟ್ ಫೈವ್ ಜಾಸ್ತಿ ಇದ್ರೂ ಕೂಡ ಇದೊಂದು ಜಾಯಿಂಟ್ ವೆಂಚರ್ ಅಂತಲೇ ನೋಡಬಹುದು. ಭಾರತ ಈ ನಿಟ್ಟಿನಲ್ಲಿ ಮುನ್ನೂರು ಕೋಟಿ ವೆಚ್ಚದ ಒಂದು ಎಂಬತ್ತು ಎಕರೆ ಜಾಗದಲ್ಲಿ ವಿಸ್ತೀರ್ಣದಲ್ಲಿ ಕಟ್ತಾ ಇರುವಂತಹ ಕಟ್ಟಿರುವಂತಹ ಈ ಒಂದು ಫ್ಯಾಕ್ಟ್ರಿ ಏನಿದೆ, ಇದರಲ್ಲಿ ಎಂಬತ್ತರಿಂದ ನೂರು ಬ್ರಹ್ಮೋಸ್ ಮಿಸೈಲ್ಗಳನ್ನು, ಕ್ಷಿಪಣಿಗಳನ್ನು on a year basis ready ಮಾಡ್ತೇವೆ. ಅದಲ್ಲದೆ ಸುಮಾರಷ್ಟು ಬೇರೆ ಕ್ಷಿಪಣಿಗಳು, ನ್ಯೂ ಟೆಕ್ನಾಲಜಿ ಏನಿದೆ, ಅದೇ ಹೇಳಿದಾಗೆ ಎರಡು ಸಾವಿರದ ಒಂಬೈನೂರು ಕೆ ಜಿ ಇರುವಂತಹ ಬ್ರಹ್ಮೋಸನ ಸಾವಿರದ ಇನ್ನೂರಕ್ಕೆ ಇಳಿಸುವಂತಹ ಕುರಿತಾಗಿ ಇದೆಲ್ಲವನ್ನು ಈ ಒಂದು ಲಕ್ನೋನ, ಉತ್ತರ ಪ್ರದೇಶದ ಲಕ್ನೋನ ಡಿಫೆನ್ಸ್ ಕಾರಿಡಾರ್ ಏನು ಮಾಡ್ತಾ ಇದ್ದಾರೆ ಇದರಲ್ಲಿ ತರಬೇಕು ಅಂತಕ್ಕಂಥದ್ದು ಮುಂದಿನ ಒಂದು ಡೆವಲಪ್ಮೆಂಟ್ ಆಗಿರುತ್ತೆ. ವೀಕ್ಷಕರೇ, ಇದಲ್ಲದೆ ಈಗ ಬರ್ತಾ ಇರುವಂತಹ ಒಂದಷ್ಟು ರಿಪೋರ್ಟ್ಗಳ ಪ್ರಕಾರ ಎಸ್ ಫೈವ್ ಹಂಡ್ರೆಡ್ ಅಂದರೆ ಎಸ್ ಫೋರ್ ಹಂಡ್ರೆಡ್ ನಿಮಗೆ ನೆನಪಿರ್ಬೋದು, ಎಸ್ ತ್ರೀ ಹಂಡ್ರೆಡ್ ಕೂಡ ನೆನಪಿರಬೇಕು. ಯಾಕಂದರೆ ಎಸ್ ತ್ರೀ ಹಂಡ್ರೆಡನ್ನು ಚೀನಾಗೆ ರಷ್ಯಾ ಕೊಟ್ಟಿತ್ತು, ಅದರ ನಕಲನ್ನು ಮಾಡಿಕೊಂಡು ಹೆಚ್ ಕ್ಯೂ ನೈಂಟಿಯನ್ನು ಕೊಟ್ಟಿತ್ತು. ಆ ಹೆಚ್ ಕ್ಯೂ ನೈಂಟಿ ಚೈನಾ ಮಾಡಿರುವಾಗ ಅದನ್ನು ಪಾಕಿಸ್ತಾನ ಬೈ ಮಾಡಿತ್ತು ಅದರ ಏರ್ ಡಿಫೆನ್ಸ್ಗೆ, ಅದನ್ನು ನಾವು ಪುಡಿಗಟ್ಟಿದ್ದೇವೆ. ಅದರ ನೆಕ್ಸ್ಟ್ ವರ್ಷನ್ ಬಂದದ್ದು ಎಸ್ ಫೋರ್ ಹಂಡ್ರೆಡ್, ಅಂದರೆ ಎಸ್ ತ್ರೀ ಹಂಡ್ರೆಡಿನ next version S four hundred. ಅದನ್ನು ಭಾರತ ನೆನ್ಪಿಟ್ಕೊಳ್ಬೇಕು, ಮನೋಹರ್ ಪರಿಕರ್ ಅವರಿರುವ ಟೈಮಲ್ಲಿ ಅದನ್ನು ಭಾರತ ಪರ್ಚೇಸ್ ಮಾಡಿತ್ತು, ಅದು ಡೆಲಿವರಿ ಆಗಿದ್ದು ಇತ್ತೀಚೆಗೆ. ಅಂದರೆ ಆ ಎಸ್ ಫೋರ್ ಹಂಡ್ರೆಡ್ನ ನೆಕ್ಸ್ಟ್ ವರ್ಷನ್ ಎಸ್ ಫೈವ್ ಹಂಡ್ರೆಡನ್ನು ನಿರ್ಮಿಸಲಿಕ್ಕೆ Russia is in talks with India. ಅಂದರೆ ಇಂಡಿಯಾ ಎಸ್ ಫೋರ್ ಹಂಡ್ರೆಡನ್ನು ಒಳ್ಳೆಯ ರೀತಿಯಲ್ಲಿ ಈ ಈ ಬಾರಿ ಯುಟಿಲೈಸ್ ಮಾಡಿರೋದ್ರಿಂದ ಇಂಡಿಯಾದ ಟೇಕ್ ಜಾಸ್ತಿ ಇರುತ್ತೆ. ಅಂದರೆ ಇಂಡಿಯಾ ಅದನ್ನು ಯೂಸ್ ಮಾಡಿ ಗೊತ್ತಿರೋದ್ರಿಂದ ಅದರಲ್ಲಿ ಆವಿಷ್ಕಾರ ತರೋದಾಗಿರ್ಬೋದು ಅಥವಾ ಅದನ್ನು ನೆಕ್ಸ್ಟ್ ಡೆವಲಪ್ ಮಾಡೋ ನೆಕ್ಸ್ಟ್ ಜನ್ರೇಷನ್ಗೆ ಡೆವಲಪ್ ಮಾಡೋದ್ರಲ್ಲಿ ಭಾರತದ ಟೇಕ್ ಜಾಸ್ತಿ ಇರುತ್ತೆ ಅಂತ ಒಂದು ಟಾಕ್ಸ್ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಭಾರತ ಮುಂದೆ ರಷ್ಯಾದೊಟ್ಟಿಗೆ ಸೇರಿಕೊಂಡು ಎಸ್ ಫೈವ್ ಹಂಡ್ರೆಡನ್ನು ಕೂಡ ಮಾಡಲಿಕ್ಕೆ ಹೊರಟ್ರೆ ಆಶ್ಚರ್ಯ ಪಡಬೇಕಾದಂಥದ್ದೇನಿಲ್ಲ. We have proven our skill set in BrahMos. ಅಂದರೆ ಬ್ರಹ್ಮೋಸನ್ನು ಒಂದು ಗ್ಲೋಬಲ್ ಲೆವೆಲ್ ಮಿಸೈಲನ್ನು ಮಾಡಲಿಕ್ಕೆ ಭಾರತ ಮತ್ತು ರಷ್ಯಾ ಸೇರಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಎಸ್ ಫೈವ್ ಹಂಡ್ರೆಡ್ ಕೂಡ ಆನ್ the papers ಬಂದರೆ ಭಾರತದ ಎಕ್ಸ್ಪೋರ್ಟ್ ಏನಿದೆ ಅಂದರೆ ಡಿಫೆನ್ಸ್ ಎಕ್ಸ್ಪೋರ್ಟ್ ಬೆಳಿಲಿಕ್ಕಿದೆ. ಹಿಂಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ನಾಲ್ಕನೇ ಹಂತಕ್ಕಾಗಲೇ ಬಂದಾಗಿದೆ ಜಿ ಡಿ ಪಿಯಲ್ಲಿ, ಗ್ಲೋಬಲ್ ಇಂಡೆಕ್ಸಲ್ಲಿ. ಇನ್ನು ಮುಂದೆ ಹೋಗಲಿಕ್ಕೆ ಥರ್ಡ್ ಪೊಸಿಷನಿಗೆ ಹೋಗಲಿಕ್ಕೆ ಇದು ಇನ್ನೂ ಹೆಲ್ಪ್ ಆಗುತ್ತೆ. ಡಿಫೆನ್ಸ್ ಎಕ್ಸ್ಪೋರ್ಟ್ ಡಿಫೆನ್ಸ್ ಎಕ್ಸ್ಪೋರ್ಟ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಇಂಡಿಯಾಗೆ ಒಂದು ಡಿಫೆನ್ಸ್ ಸೆಕ್ಟರ್ನಲ್ಲಿ ಗ್ಲೋಬಲ್ ಲೆವೆಲಲ್ಲಿ ನೋಡುವಂತಹ ಚಿಹ್ನೆ ಚೇಂಜ್ ಆಗುತ್ತೆ. ವೀಕ್ಷಕರೇ, ಇದಾಗಿತ್ತು ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಸಂದರ್ಭ ಸೀಸ್ ಫೈರ್ನ ನಡುವಿನಲ್ಲಿ ಕೂಡ ಭಾರತದ ಡಿಫೆನ್ಸ್ ಸೆಕ್ಟರ್ಗೆ ಒತ್ತು ಕೊಡುವಂತಹ ಒಂದು ಬೆಳವಣಿಗೆ. ನಾನು ನಿಮ್ಮ ಧರಣೀಶ್ ಹೆಗ್ಡೆ, ಧನ್ಯವಾದಗಳು.